ಅಕ್ಕ, ಅಕ್ಕ, ಮಾವ, ಚೈತ್ರಕ್ಕ, ಚೈತ್ರಕ್ಕ.
ಪ್ರವಿ, ಬಾರಪ್ಪ, ಯಾವಾಗ ಬಂದೆ?
ಇನ್ನು ಇದೇ ತಾನೇ ಬಂದೆ. ಮಾವ ಇಲ್ವಾ?
ಇದಾರ್ ಕಣಪ್ಪ.
ಕರಿಯಕ್ಕ, ಒಂದು ವಿಷಯ ಮಾತಾಡಬೇಕು ನಿಮ್ಮ ಹತ್ರ. ಓ ಪ್ರವಿ, ಯಾವಾಗ ಬಂದಪ್ಪ? ಇದೇ ತಾನೇ ಬಂದೆ ಮಾವ. ಋತುನು ಬಂದ್ಲೆ? ಇಲ್ಲ ಮಾವ, ನಿಮ್ಮ ಮಗಳು ನಾನು ಹೇಳ್ದಂಗೆ ಎಲ್ಲಿ ಕೇಳ್ತಾಳೆ? ಹ್ಞೂ, ಎಲ್ಲ ಅವಳು ಹೇಳ್ದಂಗೆ ನಾನು ಕೇಳ್ಕೊಂಡಿರಬೇಕು. ಅವಳೇ ಗಂಡ ಆಗೋಳೆ, ನಾನೇ ಹೆಂಡ್ತಿ ಥರ ಇದ್ದೀನಿ. ಹ್ಞೂ, ಹಂಗೆ ನಾನು ಗಂಡಸಾಗಿರೋದಕ್ಕೆ ನನ್ನ ಮಾತಿಗೆ ಒಂದು ಮಾತಿಗೂ ಬೆಲೆ ಇಲ್ಲ. ಅಯ್ಯೋ, ಯಾಕಪ್ಪ ಪ್ರವಿ ಹಿಂಗೆ ಮಾತಾಡ್ತಾ ಇದೆಯಾ? ಮತ್ತೆ ಆ ಸುಗುಣಕ್ಕನ ಬಾರೆ ಹೋಗಿ ಕೇಳೋಣ ಅಂತ ಹೇಳಿ ನಾನು ಎಷ್ಟು ಕರಿತಾ ಇದ್ದೀನಿ ಗೊತ್ತಾ ನಿನ್ನೆಯಿಂದನೂ. ಅವಳು ಬಂದಿಲ್ಲ. ನಡೀರಿ ಹೋಗಿ ಕೇಳೋಣ ಅಂತ ಒಂದು ಮಾತು ಹೇಳಿಲ್ಲ. ನನಗೆ ನಮ್ಮ ಅಪ್ಪ ಅವ್ರು ಮುಖ್ಯ, ನಮ್ಮ ಅಪ್ಪ ಮುಖ್ಯ, ನಮ್ಮ ಚಿಕ್ಕಪ್ಪ ಮುಖ್ಯ ಅಂತ ಹೇಳ್ತಾಳೆ. ಅಲ್ಲ, ನೀವು ಇದೇ ರೀತಿನ ಹೇಳ್ಕೊಡೋದು ಅವಳಿಗೆ? ಇವಾಗ ನಿಮ್ದು ಇಲ್ಲಿ ಸಾವಿರ ಇರಲಿ, ಇವಾಗ ನಮ್ಮ ಮನೆಗೆ ಹೆಣ್ಮಗಳು ಸುಗುಣಕ್ಕ ಅಂದಮೇಲೆ ಕೇಳ್ಬೇಕು ತಾನೆ? ನಮಗೆ ನಮ್ಮ ಅಪ್ಪರು ಕೊಟ್ಟಿರೋದೇ ಆಸ್ತಿ ಸಾಕು, ನಮ್ಮ ಚಿಕ್ಕಪ್ಪ ಮಾಡಿರೋದೇ ಆಸ್ತಿ ಸಾಕು ಅಂತಂದರೆ ನಮ್ಮಪ್ಪರ ಆಸ್ತಿ ಅಂತ ನನಗೆ ಆಸೆ ಇರೋದಿಲ್ವಾ? ನಮ್ಮಪ್ಪ ತುಂಬ ಕಷ್ಟಪಟ್ಟಿತ್ತು ಆ ಆಸ್ತಿ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ನನಗೆ ಆಸೆ ಇರೋದಿಲ್ವಾ ಮಾವ? ನನಗೆ ಆಸೆ ಇರೋದಿಲ್ವಾ? ಅವಳು ಇದೇ ಸಾಕು ಅದೇ ಸಾಕು ಅಂತ ಹಠ ಮಾಡ್ತಾ ಇದ್ದಾಳೆ. ಅವಳಿಗೆ ನೀವು ಬುದ್ಧಿವಾದ ಹೇಳಿ ಆ ಸುಗುಣಕ್ಕನ ಹತ್ರ ಬಂದು ಕೇಳೋದಕ್ಕೆ ಕೇಳಿ ಅಷ್ಟೇನೆ. ನಾನು ಅದಕ್ಕೇನೆ ಫೋನಲ್ಲಿ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತೇಳಿ ಡೈರೆಕ್ಟಾಗಿ ಇಲ್ಲಿಗೆ ಬಂದು ಮಾತಾಡ್ತಾ ಇದ್ದೀನಿ.
ಅಲ್ಲ, ನೀನು ಒಳ್ಳೇನು ಒಳ್ಳೇನಂದ್ರೆ ಅದೇನೋ ಮಾಡ್ದ ಅಂತಾರಲ್ಲ, ಆಗ ಹಂಗಾತ್ ನಿನ್ ಕತಿ. ಅಲ್ಲ ಕಣ, ಅವಳದ ಹೆಂಗೆ ಕೇಳ್ತಾಳೆ ಮಾತಾಡ್ಸಲ್ಲ ಅಂದಮೇಲೆ? ಅವಳ್ದು ಬೊಲ್ ದೌಲತ್ ನಿಮ್ಮ ಅಕ್ಕಯಿಂದು. ಇಲ್ಲ ಪ್ರವಿ, ನನ್ನ ಮಗಳು ತಗ್ಗಿ ಹೋಗಿ ಅವಳನ್ನು ಕೇಳೋ ಅಂಥದ್ದೇನಿಲ್ಲ, ನಮ್ಗೆ ಇಷ್ಟ ಆಗಲ್ಲ, ನಾವೇ ಹೇಳಿದೀವಿ. ಹೋಗಿ ಕೇಳಬೇಡ ಕಣಮ್ಮ ನೀನು ಅಂತ ಹೇಳಿ. ಬೇಕಾ ನಿಮ್ಮ ಅಕ್ಕನ ನೀನು ಕೇಳ್ಕೊ ಹೋಗು ಅಷ್ಟೇನೆ. ನಾನು ನನ್ನ ಮಗಳಿಗೆ ಮಾತ್ರ ನಾ ಕಳ್ಸೋದಿಲ್ಲ.
ಅಕ್ಕ, ನಿಮಗೂ ಇದಕ್ಕೂ ಏನು ಸಂಬಂಧ ಅಕ್ಕ? ಹಾಂ, ಅಯ್ಯೋ ದೇವ್ರೆ ಅಕ್ಕ, ಒಂದು ಮಾತು ನಡೆಯಲ್ಲ ಅಂದಮೇಲೆ ನಾನು ಹೇಳಿದ್ದು ಎಲ್ಲ ನೀವು ಹೇಳ್ದಂಗೆ ಕೇಳಿದ್ದೀನಿ, ಎಲ್ಲ ಋತು ಹೇಳ್ದಂಗೆ ನಾನು ಕೇಳಿದ್ದೀನಿ. ಇವಾಗ ಅವ್ನು ನಾನು ಹೇಳಿರೋ ಮಾತು ಒಂದು ಮಾತು ನಡೆಯಲ್ಲ ಅಂದಮೇಲೆ ಇವಾಗ ಸುಗುಣಕ್ಕನ ಹತ್ರ ಬಂದು ಅವಳು ಬಂದು ಕೇಳಿದ್ರೆ ಅವಳು ಆಗ್ತಾಳಂತೆ. ನಮ್ಮ ಅಪ್ಪನ ಆಸ್ತಿ ನಾನು ಮಾಡಿಸ್ಕೋಬೇಕು ಅನ್ನೋದು ನನಗೆ ತುಂಬ ಆಸೆ ಐತೆ. ನಮ್ಮಪ್ಪ ತುಂಬ ಕಷ್ಟಪಟ್ಟಿದ್ರಂತೆ, ನನಗೆ ತುಂಬ ಆಸೆ ಐತೆ ಅದನ್ನ ಮಾಡ್ಕೋಬೇಕು, ನಂದು ಅನ್ನೋದು ನಮ್ಮ ಅಪ್ಪನ ಆಸ್ತಿ ಅನ್ನೋದು ಇರಬೇಕು ಅಂತ ಹೇಳಿ. ಇಲ್ಲ ಕಣೋ, ಆ ಸುಗುಣನ ಹತ್ರ ನನ್ನ ಮಗಳು ಹೋಗಿ ಕೇಳೋ ಅಂಥದ್ದೇನಿಲ್ಲ. ನನ್ನ ಮಗಳಿಗೆ ಏನು ಕಡಿಮೆ ಆಗಿಲ್ಲ. ನಾವೆಲ್ಲರೂ ನೋಡ್ಕೊಂತಿದ್ದೀವಿ. ನಾವೆಲ್ಲರೂ ಇರಬೇಕಾದ್ರೆ ಅವಳ ಹತ್ರ ಹೋಗಿ ತಗ್ಗಿ ನನ್ನ ಮಗಳು ಅವಳಿಗೆ ಯಾರು ಇಲ್ದಾಳೇನೆ ಅಷ್ಟೊಂದು ಕೊಬ್ಬಲ್ಲಿ ಅಷ್ಟು ಜಂಬದಲ್ಲಿ ಮೆರಿತಾ ಇದ್ದಾಳೆ ಅಂದಮೇಲೆ ನಮ್ಮ ಮಗಳಿಗೆ ಎಲ್ಲರೂ ಇದ್ದು ಚಿಕ್ಕಪ್ಪ, ಅಪ್ಪ, ಅಮ್ಮ, ಅಜ್ಜಿ, ತಾತ ಎಲ್ಲರ ಪ್ರೀತಿ ಸಿಕ್ಕಿ ಎಲ್ಲರೂ ಅವಳನ್ನ ಅಷ್ಟೊಂದು ಪ್ರೀತಿ ಮಾಡ್ತಾಯಿದ್ರು, ಎಲ್ಲರೂ ಅವಳ ಜೊತೆಗಿದ್ರು ನನ್ನ ಮಗಳು ತಗ್ಗಿ ಆ ಸುಗುಣನ ಹತ್ರ ಹೋಗ್ಬೇಕು ಅನ್ನೋದೇನಿಲ್ಲ ಕಣೋ ಪ್ರವಿ, ಹೋಗೋದಿಲ್ಲ ಅವಳು. ಅಲ್ಲ, ನೀವು ಹಿಂಗೆ ಹೇಳ್ತಾ ಇದ್ದೀರಲ್ಲ, ಅವನ ಮಾತಾದ್ರೂ ನಿಮ್ಮ ಮಗಳಿಗೆ ಹೇಳಿದ್ರಾ ಹೋಗಿ ಕೇಳ್ರಿ ಅಂತ ಹೇಳಿ? ಅಲ್ಲ, ನೀವು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ, ನಿಮ್ಗೇನು ಅನ್ಸೋದಿಲ್ಲ? ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವೆಲ್ಲನ? ಹಾಂ, ಈಗ ನನಗೆ ಏನು ಮಾಡ್ತೀರೋ ಗೊತ್ತಿಲ್ಲ, ಅವಳು ಬಂದು ಕೇಳ್ಬೇಕು ಅಷ್ಟೇನೆ. ಹ್ಞೂ, ಅವಳು ಬಂದು ಕೇಳಲೇಬೇಕು ಮಾಮ, ಕೇಳಲಿಲ್ಲ ಅಂತಂದರೆ ಆಗಲ್ಲ.
ಅಯ್ಯೋ, ಕೇಳಲ್ಲ ಕಣ ಅವಳು. ಕೇಳಲ್ಲ. ಅವಳ ಮನೆ ಆಯ್ತಕ್ಕೆ ಯಾಕೆ ಹೋಗ್ಬೇಕು? ನನ್ನ ಮೊಮ್ಮಗಳು ಹೋಗಲ್ಲ ಕಣೋ. ನನ್ನ ಮೊಮ್ಮಗಳು ನಾವು ಹೆಂಗೆ ಸಾಕಿದೀವಿ. ಅವಳ ತಕ್ಕ ಸುತ್ತಾರ್ಕೊಂಡು ಹೋಗ ಅಂಥದ್ದೇನಿಲ್ಲ.
ಅಲ್ಲ, ಇವರು ವರ್ಷ ಮಾವ ಇವರು ಹಂಗೆ ಹೇಳ್ಕೊಡ್ತಾರೆ, ಇವ್ರು ಯಾಕೆ ಹಂಗೆ ಹೇಳ್ಕೊಡ್ಬೇಕು?
ಮತ್ತೆ ಅವನು ಹೇಳ್ಕೊಡ್ತಾನೆ ಯಾಕೆ ಇವಾಗ? ಅವನು ಇವತ್ತೆಲ್ಲ ಋತುಗೆ ಆಸ್ತಿ ಕೊಟ್ಟಾನಲ್ಲ, ಅದೇ ಸಾಕು. ಬೇರೆ ಯಾವ ಆಸ್ತಿನೂ ಬೇಡ, ಸಾಕು. ಅದು ನೋಟುನು ಕಸ್ಮಳಾಗಿರೋವಲ್ಲ ಏನು. ಹಸ್ನಾದ ಹೊಲ ಐತಲ್ಲ, ಅಲ್ಲೇನೆ ಬೇಸಾಯ ಮಾಡ್ರಿ ಸಾಕು. ಇವಾಗ ಅಲ್ಲೇನೆ ಇವಾಗ ನಮ್ಮ ಮೋಸ ಕೊಟ್ಟಿರೋದು ಹೊಲ, ನಮ್ಮ ಮೋಸ ಕೊಟ್ಟಿರೋ ಆಸ್ತಿ ಎಲ್ಲ ನಾ ಕೋಟಿಗಟ್ಟಲೆ ಬಾಳುತ್ತೆ. ರೋಡ್ ಸೈಡ್ನಾಗ ಐತೆ, ಬಾಡಿಗೆನೇ ಯೋಟ ಓಟ ಬರುತ್ತೆ, ಅದೇ ಸಾಕು. ನಿಮ್ಗೇನಾಗ್ಬೇಕಾಯ್ತು, ಏನು ಅತಿ ಆಸೆ ಪಡ್ತೀಯೋ, ಸಾಕಿರೋದೇ ನೀನು.
ಅಲ್ಲ, ಎಲ್ಲರೂ ಹಿಂಗೆ ಮಾತಾಡ್ತಾ ಇದ್ದೀರಾ, ಹಂಗಾರೆ ನನ್ನ ಮಾತಿಗೇನು ಬೆಲೆ ಇಲ್ಲ. ನನಗೇನು ಬೆಲೆನೇ ಇಲ್ಲ ಬಿಡಿ. ಎಲ್ಲದಕ್ಕೂ ನೀವು ಹೇಳ್ದಂಗೆ ಕೇಳ್ಕೊಂಡು, ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ಕೊಂಡು, ಯಾಕಂದರೆ ನಿಮ್ಮ ಹತ್ರ ಕೈ ಚಾಚ್ಕೊಂಡು ಎಲ್ಲ ನೀವು ಹೇಳ್ದಂಗೆ ಕೇಳೋದಕ್ಕೆ ನಾನು ನಂಬ್ತಾ ಇದ್ದೀರ ಎಲ್ಲನ. ಎಲ್ಲದಕ್ಕೂ ನಿಮ್ಮ ಮಾತೇ ನಡಿಬೇಕು ಅಂತಂದರೆ.
ಹಾಗಾದ್ರೆ ನನ್ನ ಮಗಳಿಗೆ ನಾವು ಹೇಳ್ತಿದ್ವಿ, ನನ್ನ ಮಗಳು ಅವಳ ಹತ್ರ ಹೋಗೋ ಅಂಥದ್ದೇನಿಲ್ಲ, ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಅವಳಲ್ಲಿ ಹೋಗ ಅಂದು ಅದಕ್ಕೆ ನಾವು ಹೇಳಿದ್ವಿ ನನ್ನ ಮಗಳಿಗೆ ನೀನು ಹೋಗ್ಬೇಡ ಅಂತ.
ಯಾಕೋ ಏನಾತ?
ಇವಾಗ ಇವ್ರದ್ದೇನೋ ಗೋಮಳದ ಹೊಲದ್ದು ಹೆಸ್ರಿಗೆ ಮಾಡಿಸ್ಕೊಂಬಕ್ಕೆ ಬಂದೈತಂತಪ್ಪ, 12 ಎಕರೆ ಜಮೀನು. ಅದಕ್ಕೆ ಸುಗುಣನ ಇವಾಗ ಕೇಳಿದ್ರಂತೆ, ಅವಳು ನಾನು ಹಾಕಲ್ಲ, ನೀನು ಹೆಂಡ್ತಿ ಬಂದು ಕೇಳಲಿ ಅಂದ್ಲಂತೆ. ಅದಕ್ಕೆ ಋತನ ಬಾ ಕೇಳು ಬಾ ಕೇಳು ಅಂತೇಳಿ ಇವನು ಬಲವಂತ ಮಾಡ್ತಾ ಇದ್ದಾನೆ ಪ್ರವಿ. ಅದಕ್ಕೇ ನಾನು ನೀನು ಬಲವಂತ ಮಾಡೋ ಅಂಥದ್ದೇನಿಲ್ಲಪ್ಪ, ನನ್ನ ಮಗಳು ಯಾರ ಹತ್ರನೂ ತಗ್ಗಿ ಹೋಗೋ ಅಂಥದ್ದೇನಿಲ್ಲ, ಅವಳನ್ನ ಮಾತಾಡ್ಸೋ ಅಂಥದ್ದೇನಿಲ್ಲ, ಅವಳು ಭಾಳ ಇದ್ದಾಳೆ ಆ ಸುಗುಣ, ಅವಳನ್ನ ಮಾತಾಡ್ಸೋ ಅಂಥದ್ದೇನಿಲ್ಲ ನನ್ನ ಮಗಳು ಯಾಕೆ ಮಾತಾಡಿಸ್ಬೇಕು ಅವಳನ್ನ ಅಂತ ನಾನು ಹೇಳ್ತಾ ಇದ್ದೀನಿ. ಸರಿ ಅಲ್ವೇನಪ್ಪ? ಅವಳು ಯಾಕೆ ಹೋಗಿ ಅವಳನ್ನ ತಗ್ಗಿ ಕೇಳಬೇಕು? 12 ಎಕರೆ ಆಸ್ತಿ ನಮ್ಮ ಅಪ್ಪಂದು, ಅವಾಗ ತುಂಬ ಕಷ್ಟಪಟ್ಟಿದ್ದಾರೆ, ಅದನ್ನು ಮಾಡಿಸ್ಕೊಬೇಕು. ಇವಾಗ ಅವ್ರಿಗೂ 2-2 ಎಕರೆ ಕೊಡ್ತೀನಿ, 2-2 ಎಕರೆ ಕೊಡ್ತೀನಿ ಅಂತಲೇ ಹೇಳಿ ನಾನು ಮಾತಾಡ್ಕೊಂಡು ಬಂದಿದ್ದೀನಿ. ಅವ್ರಿಗೂ ಹೇಳಿದ್ದೀನಿ. ಅದಕ್ಕೆ ಋತು ಒಬ್ಳು ಬಂದು ಕೇಳಿದ್ರೆ ಆಗುತ್ತೆ, ಅವಳು ನಾನು ಬಂದು ಕೇಳಲ್ಲ ಅಂತ ಹೇಳ್ತಾವಳೆ ನಮ್ಮ ಸುಗುಣಕ್ಕನ್ನ. ಹಿಂಗೆ ಮಾಡಿದ್ರೆ ಹೆಂಗೆ ಸರಿ ಹೋಗುತ್ತೆ? ಅತ್ತೊಬ್ರು ಇತ್ತೊಬ್ರಾದರೆ ಹೆಂಗೆ ಸರಿ ಹೋಗುತ್ತೆ? ಹಾಂ, ಹೆಂಗೆ ಸರಿ ಹೋಗುತ್ತೆ ಅಂತ.
ನೀನೇನೇನಪ್ಪ ನನ್ನ ಮೊಮ್ಮಗಳು ಕೇಳಲ್ಲ ಅಷ್ಟೇನೆ. ಅವ್ರ ಚಿಕ್ಕಪ್ಪನೇ ಮಸ್ತ್ ಐತಾರ, ಅಪ್ಪನೇ ಕೊಡ್ತಾನೆ ಬೇಕಾರೆ. ನಾವೇ ಬೇಕಾರೆ ಇನ್ನೊಂದಿಟ್ಟು ಬೇಕಾರೆ ಇಲ್ಲ ನಾವು ಹೊಲ ಕೊಡಿಸ್ತೀವಿ. ಯಾವ್ದಾನ ದುಡ್ಡು ನೋಡ್ಕೊಂಡು ಹೊಲ ಕೊಡಿಸ್ತೀವಿ. ನೀನಂತ ಸವಾಸಕ್ಕೆ ಬಿಟ್ಬಿಡು, ನನ್ನ ಮಗಳು ಬಂದು ಅವಳನ್ನ ಕೇಳ ಅಂತದ್ದೇನಿಲ್ಲ. ಅವಳು ಎಷ್ಟೆಷ್ಟು ಮಾಡ್ಯಾಳೆ ಎಂಬುದು ನಮಗೆ ಗೊತ್ತೈತಿ, ಎಷ್ಟು ಹೊಟ್ಟೆ ಉರ್ಸಿವಳೆ ಎಂಬುದು.
ನಮ್ಮ ವರ್ಷಗೂ ಅವಳ ಮೇಲೆ ಭಾಳ ಸಿಟ್ಟೈತಿ. ನಿಜವಾಗ್ಲೂ ಇವತ್ತು ಮಾತಾಡಿದ್ರೆ ಮಾತು ಎಲ್ಲೆಲ್ಗೋ ಹೋಗ್ತವೆ. ಮಾವ ನಿಮಗೆ ಹೇಳ್ತಾ ಇದ್ದೀರಾ, ಹಾಂ, ನಮ್ಮ ಸುಗುಣಕ್ಕ ಈಗ ತಪ್ಪು ಮಾಡಿದ್ದಾರೆ ಇಲ್ಲ ಅಂತಲ್ಲ, ಎಲ್ಲರದು ತಪ್ಪೈತೆ, ನಿಮ್ಮದು ತಪ್ಪೈತೆ, ಅವ್ರದ್ದು ತಪ್ಪೈತೆ, ಇಬ್ರದ್ದು ತಪ್ಪೈತೆ. ಇವಾಗ ತಪ್ಪು ಮಾಡ್ದಿಲ್ದಾರೆ ಯಾರು ಏನು ದೊಡ್ಡ ಸಾಚ ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ಎಲ್ಲರೂ ತಪ್ಪು ಮಾಡವ್ರೆ. ಇವಾಗ ನಿನ್ನ ತಮ್ಮ ತಪ್ಪು ಮಾಡಿಲ್ಲ ಅಂತ ಹೇಳ, ನಿಮ್ಮ ತಮ್ಮ ಏನು ದೊಡ್ಡ ಸಾಚ ಅಲ್ಲ. ನಾನಿವಾಗ ಅದೇ ಅವ್ರ ಹತ್ರ ನಾನು ಹೇಳಿ ಬಂದಿದ್ದೀನಿ, ಜಗಳ ಮಾಡಿ ಬಂದಿದ್ದೀನಿ ನಿಮ್ಮ ತಮ್ಮನ ಹತ್ರ, ನೀವೇನು ದೊಡ್ಡ ಸಾಚ ಅಲ್ಲ ಅಂತ.
ಅಲ್ಲ ಇವನು ನೋಡು, ಅಲ್ಲ ಈ ಪಟ್ಟಿ ಅವನ್ನ ಅಂಬ ಅಂತದ್ದೇನಿಲ್ಲ ಕಣೋ, ಅಂತ ಸೇನಕ್ಕಿದ್ರೆ ಹಂಗಾಗ್ತಾರ, ಅವ್ನ ತಕ ಹೋಗಿ ಜಗಳ ಮಾಡಕ್ಕೆ ಹೋಗ್ಯಾನಲ್ಲ ಅರ್ಸ ಇವನು. ಅಂತ ಜಗಳ ಮಾಡಕ್ಕೆ ಹೋಗ್ಯಾವನಿ. ಏ ಇವನು ಒಳ್ಳೆನಲ್ಲಿ ಹೇಳು, ಅವಳ ಈಗ ಆಸ್ತಿ ಬರುತ್ತೆ ಅಂತ ಅಕ್ಕರ ಕಡೆಗೆ ಮಾತಾಡೋದು ನೋಡಿ ಇವನು.
ಏಯ್ ಅದೇನು ಕುಕ್ಕಂಡು ಮಾತಾಡಲ್ಲ ಅವ್ರ ಸಹ ಕುಂಡ್ರಿಸ್ಕೊಂಡು ಅದೇನು ಹೇಳ್ಬೇಕು? ಹೋಗಿ ಸುಗುಣಗೆ ಹೇಳಿ 12 ಎಕರೆ ಜಮೀನು ಮತ್ತು ಅಪ್ಪಯ್ಯನ ಆಸ್ತಿ ಅವನಿಗೂ ಮಾಡಿಸ್ಕೋಬೇಕು ಅಂಬೋದು ಆಸೆ ಇದ್ದಿರುತ್ತೆ. ಅಪ್ಪಯ್ಯನ ಆಸ್ತಿ ಅಂದಮೇಲೆ ಎಂಥರ್ಗೂ ತಗೋಬೇಕು ನಮ್ಮ ಅಪ್ಪಯ್ಯನ ಆಸ್ತಿ ಅಂಬೋದೊಂದು ಆಸೆ ಇರುತ್ತೆ. ಅದಕ್ಕಾಗಿನ ಕಣಲ್ಲ, ಹೋಗ್ರೋ ಕೇಳ್ರೋ, ಏನು ಸುಗುಣಂಗೆ ಹೇಳ್ರೋ.
ಈ ಮಾಮನ್ ಸುಮ್ಮನಿರ್ ಮಾಮ ಅತ್ತ. ಅವಳ ತಕ ಯಾರು ಹೋಗ್ತಾರೆ ಕೇಳ್ಕೊಂಡು, ನಮ್ಗೇನೇನು ಕಮ್ಮಿ ಆಗಿಲ್ಲ, ಎಲ್ಲಾರನ್ನು ಕಳ್ಕೊಂಡು ಯಾರು ಮಾತಾಡಿಸ್ಲಿಲ್ಲ ಅಂದ್ರು ಅಷ್ಟೊಂದು ಜಂಬ ಪಟ್ಕೊಂಡು ಅವಳೇ ಹಂಗಿರ್ಬೇಕಾದ್ರೆ ನಾವು ಹೆಂಗಿರ್ಬೇಡ. ನಾವು ಇಷ್ಟೊಂದು ಎಲ್ಲರೂ ಎಲ್ಲರ ಪ್ರೀತಿ ಕಳ್ಕೊಂಡು ನಾವು ಮರ್ಯಾದೆ ಕಳ್ಕೊಂಬಂಗೆ ಇಷ್ಟು ಗೌರವಾಗಿದ್ದು ನಾವು ಎಲ್ಲ ಹಿಂಗೆಲ್ಲ ಚೆನ್ನಾಗಿದ್ದು ಅವಳ ಹತ್ರ ತಗ್ಗಿ ಹೋಗೋಂಥದ್ದೇನಿಲ್ಲ. ಎಲ್ಲಾರನ್ನು ಕಳ್ಕೊಂಡು ಬೀದಿ ಬಿಕಾರಿ ಆಗ್ಯಾವಳೆ ಅಂತವಳ ಹತ್ರ ನಾವು ಸುತ್ತಾರ್ಕೊಂಡು ಹೋಗ್ಬೇಕು.
ಹಾಗೆ ಮಾತಾಡಬೇಡಿ ಚೈತ್ರ ಅಕ್ಕ, ಹಾಗೆ ಮಾತಾಡಬೇಡಿ. ನಿಮ್ಮ ಮಾತು ಕೇಳ್ಬಿಟ್ಟು ನಾನು ನಮ್ಮ ಸುಗುಣ ಅಕ್ಕನ ನಾನು ದೂರ ಮಾಡ್ಕೊಂಡೆ. ಇವತ್ತು ಅವರು ತಪ್ಪು ಮಾಡಿದ್ದಾರೆ, ನಮ್ಮ ಅಕ್ಕರು ತಪ್ಪು ಮಾಡಿಲ್ಲ ಅಂತ ನಾನು ಹೇಳ್ಕೊಳ್ತಾ ಇಲ್ಲ. ಅವರು ಮಾಡ್ಯವ್ರೆ, ಏನು ಮಾಡೋಕ್ಕಾಗುತ್ತೆ? ತಪ್ಪು ಅನ್ನೋದು ಅಲ್ಲಣ್ಣ ಮಾಮ, ಚಂದ್ರಮಾಮ ನೀನೇ ಹೇಳು. ತಪ್ಪು ಅನ್ನೋದು ಎಲ್ಲರೂ ಮಾಡ್ತಾರೆ, ಮನುಷ್ಯ ತಪ್ಪು ಮಾಡೋದು ಸಹಜ. ಇವಾಗ ನಾನು ನಮ್ಮ ಅಕ್ಕರು ನೋಡ್ಕೋಬೇಕು, ಅವ್ರನ್ನೂ ಕರೆದು ಕಳಿಸ್ಬೇಕು, ಅವರು ಚೆನ್ನಾಗಿರಬೇಕು. ಅವ್ರಿಗೂ ಆವಾಗ ಏನೂ ಕೊಟ್ಟಿಲ್ಲ ಅಂತ ಬಡತನದಲ್ಲಿ ಏನೂ ಕೊಟ್ಟು ಮದುವೆ ಮಾಡಿಲ್ಲ, ಬರೀ ಅಂಥವ್ರು ಎಂಥವ್ರು ಬರ್ತಾರೆ ಅಂಥವ್ರಿಗೆ ಕೊಟ್ಟು ಸುಮ್ಮನೆ ಕಳಿಸಿದ್ವಿ. ನಮ್ಮಮ್ಮ ಹೇಳುತ್ತೆ, ಒಂದು ಕಿವಿಗೆ ಸಮೇತ ಮಾಡಿಸ್ಕೊಟ್ಟಿಲ್ಲ ಕಣಪ್ಪ, ಅದಕ್ಕೆ 2-2 ಎಕರೆ ಜಮೀನಾದರೂ ಕೊಡು ಇವಾಗ ಅಂತ ಹೇಳ್ತಾೈತೆ. ಅದಕ್ಕೆ ಅವರು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿರ್ಬೇಕು ಅಂತ ಹೇಳಿ ನಾನು ತುಂಬ ಆಸೆ ಪಡ್ತಾ ಇದ್ದರೆ ಈ ಋತು ನನಗೆಲ್ಲ ಆಸೆ ಎಲ್ಲ ನಿರಾಸೆ ಮಾಡ್ತಾ ಇದ್ದಾಳೆ. ಇನ್ನೇನೇ ಅನ್ನು, ನಾವಂತೂ ಕಳ್ಸಲ್ಲಪ್ಪ ನಮ್ಮ ಋತುನ.
ಅಷ್ಟೇ. ತೆಗ್ಗಿ ಹೋಗಿ ಅವಳನ್ನ ಕೇಳೋಂಥದ್ದೇನಿಲ್ಲ, ನಮ್ಮ ಋತುಗೆ ಏನು ಕಮ್ಮಿ ಆಗಿಲ್ಲ.
ನೋಡಿ, ಎಲ್ಲರೂ ನೀವು ಹಿಂಗೆ ಹೇಳ್ತಾ ಇದ್ದೀರ ಅಂದ್ರ ಮೇಲೆ ಈ ಮನೆಗೆ ನಾನು ಕಾಲಿಡೋದಿಲ್ಲ, ಈ ಮನೆಗೆ ನಾನು ಕಾಲಿಡೋದಿಲ್ಲ. ನೀವು ಹೇಳಿ ಆ ಋತುಗೆ ಏನಾದರೂ ಒಂದು ಹೇಳಿದ್ರೆ ಮಾತ್ರ ನನ್ನ ಮಾತೇನು ನಡೆಯೋದಿಲ್ಲ. ನನ್ನ ಮಾತಿಗೆ ನೀವು ಬೆಲೆ ಕೊಡಲಿಲ್ಲ ಅಂದಮೇಲೆ ನಾನು ಮತ್ತೆ ಈ ಮನೆಗೆ ಕಾಲಿಡೋದಿಲ್ಲ. ನಾನು ಇನ್ಯಾಕೆ ಬರಬೇಕು? ನನ್ನ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ, ಒಂದು ಮಾತಿಗೂ ನಂದೊಂದು ಮಾತಿಗೆ ಇಲ್ಲಿ ಬೆಲೆ ಇಲ್ಲ ಅಂದಮೇಲೆ ನಾನು ಇನ್ನು ಯಾವ ಮುಖ ಇಟ್ಕೊಂಡು ಇಲ್ಲಿ ಬರಬೇಕು? ಎಲ್ಲ ನೋಡಿಕೊಂಡ್ರು ಎಲ್ಲ ಚೆನ್ನಾಗೆ ಅಂತ ಹೇಳಿ ನಾನು ತುಂಬ ಖುಷಿ ಪಡ್ತಿದ್ದೆ. ಆದರೆ ಏನೇ ಅಂದ್ರೂ ನನ್ನ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ಎಲ್ಲ ಒಂಥರ ಬೇಜಾರಾದಂಗೆ ಆಗುತ್ತೆ. ನಾನು ಈ ಮನೆಗೆ ಕಾಲಿಡೋದಿಲ್ಲ ನನ್ನ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ.
ಅಲ್ಲ ಇವ್ನು ನೋಡು, ಕೊಯ್ನ್ ಮುಂಚ್ಕೊಂಡು ಹೋಗೋದ ಕುಯ್ಕ ಇವನಿದ್ದಿದ್ದ ನಾವು.
ಏ ಹೋದ್ರು ಹೋಗ್ತಾನೆ ಹೇಳು, ನಾವೆಲ್ಲ ನೋಡ್ಕೊಂಡ್ವಲ್ಲ, ಅದಕ್ಕೆ ನೀವು ಜಂಬ ಬಂದ್ಬಿಡ್ತು. ಈಗ ಅಪ್ಪಯ್ಯನ ಆಸ್ತಿ ಸಿಗುತ್ತೆ ಅಂತ ಹೇಳಿ ಈಗ ಜಂಬ ಮಾಡ್ತಾ ಇದ್ದಾನೆ. ಸಿಗಲಿಲ್ಲ ಅಂದ್ರೆ ಸುಮ್ಮನೆ ಇತ್ತಿದ್ನ ನಾವು ಹೇಳ್ದಂಗೆ ಕೇಳ್ಕೊಂಡು. ಓ ಇವಾಗ ಸುಗುಣನ ಹತ್ರ ಹೋಗೋ ಅಂಥದ್ದೇನಿಲ್ಲ ನಮ್ಮ ಋತಮ್ಮ. ಎಷ್ಟು ನಾವು ಹೆಂಗೆ ಸಾಕಿದ್ದೀವಿ ನಮ್ಮ ಋತಮ್ಮನ, ಇರೋಳ ಒಬ್ಳು ಎಲ್ಲ ಇದ್ದು ಕೊಟ್ಟು ಅವಳ ಹತ್ರ ಯಾಕೆ ಹೋಗ್ಬೇಕು, ಅವಳ ಕಾಲು ಯಾಕೆ ಹಿಡ್ಕೋಬೇಕು, ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ಹೋಗ್ಬೇಡ ಅಂತ ಅನ್ನೋ ಚೈತ್ರ ಹೇಳಿದ್ದೀವಿ ನಾವು, ಅಲ್ಲೇ ಹೋಗ್ಬೇಡ ಅಂತ ಹೇಳಿ.
ಇವಾಗ ಇಲ್ಲ ಸಾವಿರ ಇರ್ತ ಪಾಪ. ಇಲ್ಲ ಸಾವಿರ ಇದ್ದಾಗ ನಾವು ಅದನ್ನೇ ಏನ್ ಮಾಡ್ಕೊಂಡು ಹೋದ್ರೆ ಆಗುತ್ತೇನಲ್ಲ. ನೀನು ಇಲ್ಲ ಸಾವಿರ ಇರ್ದಿರ್ತವೆ, ಸಾವಿರನೇ ಹಿಡ್ದಿರ್ತವೆ, ಅವನ್ನೇ ನಾವು ಮನಸ್ನಾಗ ಇಕ್ಕೊಂಡು ಇವಾಗ ನಾವು ಬೇಜಾರು ಮಾಡ್ಕೊಂಡ್ರೆ ಆಗಲ್ಲ ಪಾಪ. ಇವಾಗ ಋತಮ್ಮ ಕೇಳೋದ್ರಾಗ ಏನಿಲ್ಲ, ಮನೆ ಹೆಣ್ಣು ಮಗಳು ಅಂದ್ಮೇಲೆ ಕೇಳ್ಬೇಕು ಪಾಪ, ಕೇಳಿ ಮಾಡಿಸ್ಕೋಬೇಕು ಅಂಬೋದು ಅವನಿಗೂ ಆಸೆ ಐತಿ. ಇವಾಗ ನೋಡು, ಬಂದು ಕೇಳ್ಕೊಂಡ್ರು ನಮ್ಮ ಅತ್ತೆ ಮಾವ, ನಮ್ಮ ಅಕ್ಕ ಇನ್ನು ನಮ್ಮ ಮಾವ ಯಾತು ಹೇಳಿಲ್ವಲ್ಲ ಅಂತ ಹೇಳಿ ಬೇಜಾರಾಗ್ಯಾವನೆ ಅವನು. ಅದಕ್ಕೆ ಮನೆ ಬರೋದೇ ಇಲ್ಲ ಅಂತ ಹೋದ. ಅಪ್ಪ ಯಾಕಪ್ಪ ಸುಮ್ಮನೆ ಹೋಗಿ ಕೇಳಿರಾತು. ಇವಾಗ ಅವ್ರಿಗೂ ಎರಡೆರಡು ಎಕರೆ ಪಾಪ, ಅವರು ಯಾತು ಇಲ್ಲ ಅಂತ ಹೇಳಿ ಮನೆ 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 ಸುತ್ತಾರೆ ಯಾರು ಪಾಪ ಅವ್ರ ಅಕ್ಕ ಇರೋನು. ಹೆಂಗತ್ತ 2 ಎಕರೆ ಕೊಟ್ರತ್ತ ಚೆನ್ನಾಗಿರ್ತಾರೆ ಅಂತ ಅವನು, ಇವರು ಯಾರು ಕೇಳ್ತಾರೆ ಅಂತ ಏ ಹೋಗ್ ಬೋಲಿ ಇಂಥವೇ ಸಮಸ್ಯೆ.
ಸುಮ್ಕಿರ್, ನೀನು ತಲೆ ಕೆಡಿಸ್ಕೊಬೇಡ, ಹೆಂಗ ನಾಳಾಗೋಗ್ಲಿ, ಯಾತ ಹೆಂಗ ನಾಳಾಗೋಗ್ಲಿ, ನೀನು ಯಾವ್ದೋ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು.
ಪ್ರವಿ ಮುನ್ಸ್ಕೊಂಡು ಹೋದ, ಈ ಮನೆಗೆ ಕಾಲಿಕ್ಕದಿಲ್ಲ, ನನ್ನ ಮಾತಿ ಬೆಲೆ ಇಲ್ಲ ಅಂದಮೇಲೆ ನಾನು ಈ ಮನೆಗೆ ಬರೋದಿಲ್ಲ ಅಂತ ಹೋದ. ಹೋಗ್ಲಿ ಹೇಳು. ಅಲ್ಲಿ ಬೇರೆ ವರ್ಷದ ಮೇಲೆ ಬೇರೆ ಗಲಾಟೆ ಮಾಡ್ಬೋದಂತೆ. ಇದಕ್ಕೆಲ್ಲ ಕಾರಣ ನೀವೇನೆ, ಹಂಗೆ ಹಿಂಗೆ ಅಂತ ಹೇಳಿ ಇಷ್ಟೊಂದು ಜೋರು ಮಾಡ್ತಾ ಇದ್ದಾನೆ. ಯಾಕೆ ನಾವೆಲ್ಲ ನೋಡ್ಕೊಂಡ್ವಲ್ಲ, ಅದಕ್ಕೆ ಇವ್ನಿಗೆ ಜಂಬ ಬಂದ್ಬಿಡ್ತು. ಈಗ ನಮ್ಮ ಅಕ್ಕಿಯನ್ನ ಮಾತಾಡ್ಸಕ್ ಬರಲ್ಲ ಋತು ಅಂತ ಹೇಳ್ತಾ ಇದ್ದಾನೆ. ಅವಳು ಹೋಗೋ ಅಂಥದ್ದೇನಿಲ್ಲ. ಅವಳೆಲ್ಲಾರನ್ನು ಕಲ್ಕೊಂಡು ಅಷ್ಟು ಆರಾಮಾಗಿರ್ಬೇಕಾದ್ರೆ ಇವಳೆಲ್ಲರೂ ಇದ್ದು ಇವಳು ಹೆಂಗಿರ್ಬೇಡ? ಹಾಂ, ಇವಳು ಯಾಕೆ ಹೋಗ್ಬೇಕು? ಅವಳ ಹತ್ರ ಸುತ್ತಾಡ್ಕೊಂಡು ಹೋಗೋದಿಲ್ಲ, ಒಪ್ಪೋದಿಲ್ಲ ಯಾವುದೇ ಕಾರಣಕ್ಕೂ. ನನ್ನ ಮಗಳಿಗೇನೆ ನಾವೇನೇನು ಕಮ್ಮಿ ಮಾಡಿಲ್ಲ, ಇರೋಳ ಮಗಳು ನಾವು ಎಲ್ಲ ಭಾಳ ಚೆನ್ನಾಗಿ ನೋಡ್ಕೊಂತೀವಿ. ನೋಡ್ತಾ ಇರ್ರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.